Nido Tales ಕನ್ನಡಕ್ಕೆ ಸ್ವಾಗತ. ಇಂದಿನ ಕತೆ ಆರವ್ ಮತ್ತು ಒಡೆದ ಕಿಟಕಿ. ಒಂದು ಮಧ್ಯಾಹ್ನ ಆರವ್ ಮತ್ತು ಅವನ ಸ್ನೇಹಿತರು ಅಚಾನಕ್ಕಾಗಿ ಬಾಲ್ ಹಾರಿ ನೆರೆಮನೆಯವರ ಕಿಟಕಿ ಒಡೆಯಿತು. ಸ್ನೇಹಿತರು ಹೆದರಿ, "ಓಡು, ಯಾರು ನೋಡುವುದಿಲ್ಲ" ಎಂದರು. ಆದರೆ ಆರವ್ಗೆ ತನ್ನ ತಾಯಿಯ ಮಾತು ನೆನಪಾಯಿತು: "ಸತ್ಯ ಹೇಳುವುದು ಕಷ್ಟವಾದರೂ ಅದು ನಿನ್ನನ್ನು ಬಲಿಷ್ಠನನ್ನಾಗಿಸುತ್ತದೆ." ಅವನು ಬಾಗಿಲು ತಟ್ಟಿದ ಮತ್ತು ಹೇಳಿದ, "ಕ್ಷಮಿಸಿ ಆಂಟಿ, ಕಿಟಕಿ ಒಡೆದದ್ದು ನಾನೇ." ನೆರೆಮನೆಯವರು ಕೋಪಗೊಳ್ಳಲಿಲ್ಲ. ಅವರು ನಗುತ್ತಾ, "ನಿನ್ನ ಪ್ರಾಮಾಣಿಕತೆ ಶ್ಲಾಘನೀಯ. ಹೆಚ್ಚಾಗಿ ಮಕ್ಕಳು ಓಡಿ ಹೋಗುತ್ತಾರೆ" ಎಂದರು. ಆರವ್ ಮನಸ್ಸು ಹಗುರವಾಯಿತು. ಸ್ನೇಹಿತರು ಸತ್ಯವನ್ನು ಹೇಳುವುದನ್ನು ಕಲಿತರು. ಇಂದಿನ ಪಾಠ: ಪ್ರಾಮಾಣಿಕತೆ ಕಷ್ಟವಾದರೂ ಅದು ನಂಬಿಕೆ ಮತ್ತು ಧೈರ್ಯವನ್ನು ತರಿಸುತ್ತದೆ. ನೀಡೋ ಟೇಲ್ಸ್ ಕನ್ನಡವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗಾದರೆ ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.